ಪ್ರಿಯ ವೀಕ್ಷಕರೇ, ನಮ್ಮ ಹೆಸರು ಸೀತಾ ಲಕ್ಷ್ಮೀ ಜಗನ್ನಾಥ್. ನಮ್ಮ ಸ್ವಂತ ಊರು ಉಗನೆ ಗ್ರಾಮ. ನಾವು ಸಾಮಾನ್ಯವಾಗಿ ಯೂಟ್ಯೂಬ್ನಲ್ಲಿ ಎಲ್ಲವನ್ನು ವೀಕ್ಷಿಸುತ್ತೇವೆ. ಆದರೆ ನಮ್ಮ ಊರಿನ ಕಾರ್ಯಕ್ರಮವನ್ನು ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಹುಲಿಕಲ್ ಯೂಟ್ಯೂಬ್ ಮಾಮ ಅವರು ಕಾರ್ಯಕ್ರಮವನ್ನು ಹಾಕುತ್ತಾರೆ. ನಾವು ಅವರ ಕಾರ್ಯಕ್ರಮವನ್ನು ನೋಡಿದ್ದೇವೆ, ಆದರೆ ಅವರನ್ನು ನಾವು ನೋಡಿರಲಿಲ್ಲ. ನಮ್ಮ ಯಜಮಾನರು ಪಕ್ಕದಲ್ಲಿ ಕುಳಿತು ಅವರನ್ನು ಕೂಗಿ ಹೇಳಿದರು, ನೋಡು ಅಲ್ಲಿ ವಿಡಿಯೋ ತೆಗೆದಿದ್ದಾರಲ್ಲ, ಅವರೇ ಯೂಟ್ಯೂಬ್ ಮಾಮ ಹುಲಿಕಲ್ ಎಂದು. ಅವರನ್ನು ಒಂದು ಕೆಲಸ ಒಂದು ಸರಿ ಕರೆಸಿ ನಮಗೆ ಪರಿಚಯ ಮಾಡಿಸಿಕೊಡಿ ಎಂದು ಕೇಳಿದೆ. ಆಗ ಅವರು ಕರೆದರು. ಯೂಟ್ಯೂಬ್ ಮಾಮ ಬನ್ನಿ, ನಮ್ಮ ಪತ್ನಿ ಇವರು ಸೀತಾಲಕ್ಷ್ಮಿ ಎಂದು. ಇವರು ನಿಮ್ಮ ಯೂಟ್ಯೂಬಲ್ಲಿ ಬರ್ತಕ್ಕಂಥ ಎಲ್ಲಾ ಕಾರ್ಯಕ್ರಮವನ್ನು ನೋಡಿ ಬಹಳ ಆನಂದಪಟ್ಟಿದ್ದಾರೆ ಎಂದು ಹೇಳಿದರು. ನಾನು ಅವರನ್ನು ಕೇಳಿದೆ, ನೀವು ನಮ್ಮ ಕಾರ್ಯಕ್ರಮವನ್ನು ನೀವು ವೀಕ್ಷಿಸಿದ್ದೀರಾ? ಹೌದು, ನಾವು ನೋಡಿದ್ದೇವೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಾವು ಕೆಲವು ಕಾರ್ಯಕ್ರಮಕ್ಕೆ ಬರಲು ಸಾಧ್ಯವಿಲ್ಲ. ಕಾರ್ಯಕ್ರಮವನ್ನು ನೋಡಿ ನಾವು ನಿಜವಾಗಲೂ ಆ ಕಾರ್ಯಕ್ರಮಕ್ಕೆ ಬಂದಿದ್ದೇವೋ ಎಂಬ ಭಾವನೆ ನಮಗೆ ಬಂದು ಆನಂದವಂತೂ ಉಂಟು ಮಾಡಿದೆ. ಏಕೆಂದರೆ ಮೊನ್ನೆ ಒಂದು ಎಂಗೇಜ್ಮೆಂಟಿಗೆ ನಾವು ಬಂದಿರಲಿಲ್ಲ. ಆಗ ನೀವು ಹಾಕಿದ ಎಂಗೇಜ್ಮೆಂಟ್ ವಿಡಿಯೋ ನೋಡಿ ನಮಗೆ ಬಹಳ ಸಂತೋಷವಾಯಿತು. ನಿಮ್ಮ ವಿಡಿಯೋ ಹೀಗೆ ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ನಾನು ಹೇಳುತ್ತೇನೆ ಮತ್ತು ಎಲ್ಲರಿಗೂ ನಿಮ್ಮ ವಿಡಿಯೋವನ್ನು ನೋಡಿ ಶೇರ್ ಮಾಡುತ್ತೇನೆ. ನಿಮಗೆ ಅನಂತ ಅನಂತ ಧನ್ಯವಾದಗಳು. ನೀವು ಇಂತಹ ಕಾರ್ಯಕ್ರಮವನ್ನು ನೀವು ಮಾಡುತ್ತಿದ್ದೀರಿ, ಅಪರೂಪ. ನೀವು ತೋರಿಸಿರುವುದಕ್ಕೆ ನಮಗೆ ಧನ್ಯವಾದ.